ಏನಿಲ್ಲ, ಬರೀ ಬಿಟ್ಟಿ ಚಾಕ್ರಿ, ಬರೀ ಬಿಟ್ಟಿ ಚಾಕ್ರಿ ಮಾಡ್ತಿದ್ವಿ ನಾವು. ಸ್ಮಶಾನ ಕಾರ್ಮಿಕರು ಏನಿದ್ರೆ ಬರೀ ಬಿಟ್ಟಿ ಚಾಕ್ರಿ, ಏನಿಲ್ಲ. ಅವ್ರು ಕೊಡೋದು ಎಷ್ಟು ಸಾವಿರ ಐನೂರು ಕೊಡ್ತಾರೆ. ಅಲ್ಲಿರ್ತಕ್ಕಂಥ ಹೆಣಗಳೆಲ್ಲ ವಾಸನಿಕ್ಕಿರ್ತಾವೆ ಒಳಗೆ, ನಾವು ಕುಣಿ ತೆಗೆಯೋದು. ಹಾಂ, ಅಸಲು ಗ್ಲೌಸ್ ಇಲ್ಲ, ಏನೇನಿಲ್ಲ, ನಮಗೆ ಸೌಕರ್ಯ ಇಲ್ಲ, ಸಾಮಾನು ಏನೇನಿಲ್ಲ. ಬರೀ ಅವರು ಕೊಡೋದು ಯಾವ್ದಲ್ಲಿ ಕಟ್ಟೆ ಮೇಲೆ ಕುಂತಿರ್ತಾರೆ ಅಂತಂತೇಳಿ ಅವರು ಮಾಡ್ತಾರೆ. ನಾವು ಅದನ್ನು ಕೊಟ್ಟಿದ್ದು ನೂರು ಇನ್ನೂರು ಕುಡಿದು ಹಾಳು ಮಾಡಿಬಿಡ್ತೀವಿ. ಅದಕ್ಕೆ ಎರಡು ಸಾವಿರದ ಇಪ್ಪತ್ತೈದರಾಗ ಆ ಬಡ್ಜೆಟ್ನಲ್ಲಿ ನಮ್ಮನ್ನು ಸೇರಿಸಿದ್ರೆ ಅದು ಥರ ಥರ ಅಂತ ಬೀಳ್ತೈತಂತ ನಮಗೆ ಭಾವನೆ, ನಾವು ಹೇಳ್ಕೊಂತ ಇದ್ದೀವಿ. ಅದೇ ಕಾರಣಕ್ಕಾಗಿ ಅಲ್ಲಿ ಎಷ್ಟು ಅಂದ್ರೆಗಿನ ಮನೆಯಲ್ಲಿ ಹೋಗಿ ಕೂಡ ಸ್ಥಳ ಇರೋದಿಲ್ಲ, ಮನೆಗಳಿಲ್ಲ, ಏನಿಲ್ಲ. ನಮ್ಮ ಹುಡುಗರಿಗೆ ಎಜುಕೇಷನ್ ಕೊಡಬೇಕು, ವಿದ್ಯಾಭ್ಯಾಸವನ್ನು ಮಾಡಿಕೊಡ್ಬೇಕು ಅಂತೇಳಿ ನಮ್ಮಲ್ಲಿ ಮನವಿ ಮಾಡ್ಕೊಂಡು.
ನಮಗೆ ಅಲ್ಲಿ ಅಭಿವೃದ್ಧಿ ಗೋ ಸರ್ಕಾರಲಿದ್ದ ಅಭಿವೃದ್ಧಿ ಏನೂ ಇಲ್ಲ ರೀ. ಆ ಅಭಿವೃದ್ಧಿಲಿಂದ ನಮಗೆ ಭಾಳ ಮನಸ್ತಾಪ ಆಗೈತಿ. ನಮ್ಮ ಮಕ್ಳಿಗೆ ಓದಕ್ಕೂ ದುಡ್ಡು ಇಲ್ದಂಗೆ ಆಗೈತಿ. ನಮಗೆ ಮನೆ ಇಲ್ಲ, ಜಾಗ ಐತಿ, ಅದಕ್ಕೆ ಮನೆ ಕಟ್ಕೊಳಕ ದುಡ್ಡು ವ್ಯವಸ್ಥೆ ಇಲ್ಲ ನಮಗೆ. ನಮಗೆ ನನ್ನ ಮಗಳು ಇರೋದು, ನನಗೆ ಒಬ್ಬೇ ಮಗಳು. ಆ ಮಗಳಿಗೆ ಗಂಡ ತೀರ್ಕೊಂಬಿಟ್ಟ. ಗಂಡ ತೀರ್ಕೊಂಡ್ಮೇಲೆ ನನ್ನ ಮಗಳು ಬಂದು ನನ್ನ ಹತ್ರನೇ ಇದ್ದಾಳೆ. ಆಕಿಗೆ ನಾಲ್ಕು ನಾಲ್ಕು ಮಂದಿ ಮಕ್ಳು ಅದಾರ. ಅವ್ರ ಮಕ್ಳು ಇವಾಗ ಎಜುಕೇಶನ್ ಮಾಡ್ತಾರೆ ನನ್ನ ಮಗಳ ಮಕ್ಕಳು. ಅವರಿಗೆ ದುಡ್ಡಿಂದ ನಮಗೆ ಭಾಳ ತೊಂದರೆ ಐತಿ. ಆ ಸರ್ಕಾರಲಿದ್ದ ಏನಾದ್ರೂ ನನ್ನ ಮಗಳಿಗೆ, ನನ್ನ ಮೊಮ್ಮಕ್ಕಳಿಗೆ ನಮಗೆ ಸಹಾಯಧನ ಬೇಕಂತೇಳಿ ನಾನು ಕೇಳ್ಕೊಂತಿದ್ದೆ. ನಮಗೆ ಮನೆದು ಭಾಳ ಪರಿಸ್ಥಿತಿ ಕೆಟ್ಟದೈತಿ. ಮನ್ಯಾಗ ಮನೆ ಇಲ್ಲ, ಜಾಗ ಐತಿ. ಅದಕ್ಕೆ ಸರ್ಕಾರ ಸರ್ಕಾರದವ್ರು ಸ್ವಲ್ಪ ದುಡ್ಡು ಕೊ ಹಾಕಿ ನಮಗೆ ಮನೆ ಕಟ್ಟಿಕೊಟ್ರ ಭಾಳ ಪುಣ್ಯ ಬರ್ತದೆ ಸರ್ಕಾರದವ್ರಿಗೆ. ಓಟ್ ಹಾಕುವಾಗ ಮಾತ್ರ ನಮ್ಮ ಹತ್ರ ಬರ್ತಾರ. ನಾವ್ ಎಷ್ಟು ವರ್ಷದಿಂದ ನಾವು ಹೋರಾಟ ಮಾಡ್ತೀರಿ, ನಮ್ಗೆ ಏನು ಇದು ಸಿಗ್ತಾ ಇಲ್ಲ ಸರ್ಕಾರದಿಂದ ಸಹಾಯಧನ ನಮಗೆ.
ನಾವು ಹಲವಾರು ವರ್ಷದಿಂದ ಹೋರಾಟ ಮಾಡ್ಕೊತ ಬಂದೀವಿ. ಇವಾಗ ಹೋರಾಟ ಮಾಡ್ತಾ ಮಾಡ್ತಾ ನಮ್ಗೆ ಎರಡ್ ಸಾವಿರ ರೂಪಾಯಿ ಪಿಂಚಣಿ ಆಗೈತೆ. ಎರಡ್ ಸಾವಿರ ರೂಪಾಯಿ ಪಿಂಚಣಿ ಆಗೋದಿಲ್ಲ ಅಂತ ನಾವು ಮೂರ್ ಸಾವಿರ ಕೇಳ್ತಾ ಇದೀವಿ. ಈ ಬಜೆಟ್ನೊಳಗ ಏನನ್ನ ನಮಗೆ ಜಾಸ್ತಿ ಅಮೌಂಟ್ ತೆಗೆದಿಟ್ರೆ ನಮಗೆ ಮೂರ್ ಸಾವಿರ ರೂಪಾಯಿ ಕೊಡೋದು ವೇತನ ಕೊಡ್ತೀವಿ. ನಮ್ಮ ಮಕ್ಕಳು ಕುಟುಂಬ ಸರ್ವೆ ಮಾಡ್ಬೇಕು. ಸರ್ವೆ ಪಟ್ಟಿ ಒಳಗ ಬಿಟ್ಟೋದವರು ಬಹಳ ಜನ ಉಳ್ಕೊಂಡಾರ. ಇನ್ನ ಸರ್ವೆ ಮಾಡುವಾಗ ಅವರು ಮಕ್ಕಳು ಸಾಲಿ ಸೇರ್ಸ್ತಕ್ಕ ದುಡಿಕಣ ಕೇಳ್ತಾರ, ಸರ್ಟಿಫಿಕೇಟ್ ಕೇಳ್ತಾರ.
ಆದ್ರೆ ಶಾಲೆ ಒಳಗ ಯಾರು ಕೊಡ್ತಾ ಇಲ್ಲ. ಅವ್ರನ್ನ ತಕ್ಷಣ ಸರ್ವೆ ಮಾಡ್ಬೇಕು. ಅವ್ರಿಗೆ ಕೂಡ ಸರ್ಕಾರ ಸೌಲಭ್ಯಗಳು ಕೊಡ್ಬೇಕು. ನಮ್ಗೆ ಐದು ಎಕರೆ ಕುಟುಂಬ ಜಮೀನು ಕೊಡ್ಬೇಕು, ಜಾಗ ನಿವೇಶನ ಕೊಡ್ಬೇಕು, ನಮಗೆ ಮನೆ ಕಟ್ಟಿ ಕೊಡ್ಬೇಕು. ನಮ್ಮ ಮಕ್ಕಳು ಐದಾರು ಮಂದಿ ಮಕ್ಕಳು ಇರ್ತಾರ. ನಮಗೆ ಎರಡ್ ಸಾವಿರ ರೂಪಾಯಿ ಸಾಲದಾಗದಲ್ಲ. ನಮಗೆ ಕನಿಷ್ಠ ಐದು ಎಕರೆ ಭೂಮಿ ಕೊಟ್ರನ್ನ ನಾವು ಬದುಕಕ್ಕ ನಮ್ಮ ಮಕ್ಕಳು ನಮಗೆ ಸಾಧ್ಯ ಐತೆ. ಇಲ್ಲ ನಮ್ಗೆ ಹಗಲಿ ರಾತ್ರಿ ದುಡ್ದು ಜೀವನ ಮಾಡಕ್ ಆಗವಲ್ತು. ನಮಗೀಗ ಮಕ್ಕಳಿಗೆ ಶಾಲಿ ವಿದ್ಯಾಭ್ಯಾಸ ಕೊಡಕ ಆಗವಲ್ತು. ಸರ್ಕಾರ ಓದಿದಂತ ಮಕ್ಕಳಿಗೆ ಏನನ್ನ ಗೌರವಧನ ಅಂತ ಒಂದು ಹದಿನೈದು ಸಾವಿರ ರೂಪಾಯಿ ತಿಂಗಳಿಗೆ ಗೌರವಧನ ಕೊಡ್ಬೇಕಂತ ಈ ಬಜೆಟ್ನೊಳಗ ಕೇಳ್ತಾ ಇದೀವಿ ನಾವು. ಅಲ್ಲಿ ದೇವದಾಸಿ ಮಕ್ಕಳ ಕುಟುಂಬ ಸರ್ವೆ ಮಾಡ್ಲೇಬೇಕು ಈ ತಕ್ಷಣ ಮಾಡಿ ಅವ್ರಿಗೆ ಏನಾರ ಗೌರವಧನ ಕೊಟ್ರೆ ನಮ್ಗೆ ಬದುಕಕ್ ಸಾಧ್ಯ ಆಗ್ತಂತ.
ನಮ್ ಸರ್ ಈಗ ಬೇಡಿಕೆಗಳು ಇಟ್ಕೊಂಡ್ ಕುಂತಿರೋದು ನಮಗೆ ಐದ್ ಎಕರೆ ಭೂಮಿ ನಿವೇಶನ, ಐ ಐದ್ ಐದ್ ಸಾವಿರ ರೂಪಾಯಿ ಪೆನ್ಷನ್ ಕೊಡ್ಬೇಕಂತ ನಮಗೆ ಕೂಡಲೇ ಬಿಡುಗಡೆ ಮಾಡ್ಬೇಕು ಈ ಬಡ್ಜೆಟ್ ಅಲ್ಲಿ. ಮಾಡ್ಲಿಲ್ಲ ಅಂದ್ರೆ ನಾವು ಉಪವಾಸ ಸತ್ಯಾಗ್ರಹನು ನಮ್ ಬೇಡಿಕೆ ಈಡೇರೋವರೆಗೂ ನಾವು ಕೈ ಬಿಡೋದಿಲ್ಲ ಅಂತ ಹೇಳ್ತಾ, ಸಿದ್ದರಾಮಯ್ಯ ಸಾಹೇಬ್ರೆ, ನಮ್ಮನ್ನ ಯಾವ ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಎರಡ್ ಸಾವಿರ ರೂಪಾಯಿ ಪೆನ್ಷನ್ ನಮ್ಗೆ ಜೀವನ ಮಾಡಕ್ ಆಗ್ತಾ ಇಲ್ಲ. ನೀವು ಕೂಡಲೇ ನಮಗೆ ಮನೆಗಳು ಐದೈದು ಆರಾರು ಮಂದಿ ಕುಟುಂಬ ನಾವು ಮಕ್ಕಳನ್ನ ಇಟ್ಕೊಂಡು ಜೀವನ ಮಾಡ್ತಾ ಇದೀವಿ. ನಮ್ಗೆ ಒಂದು ಮನೆ ಒಂದು ಮನೆ ಕೊಡಕ ನಿಮ್ಗೆ ಮನಸ್ಸಿಲ್ಲ. ನಮಗೆ ಕೂಡಲೇ ಮನೆಗಳು ಬಿಡುಗಡೆ ಮಾಡ್ಬೇಕು ತಕ್ಷಣ. ನಮ್ಗೆ ಮನೆಗಳ್ದೆ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ. ದೇವದಾಸಿ ಮಹಿಳೆಯರು ಬೀದಿಯಲ್ಲಿ ಮಲ್ಗಾಕತ್ತಾರ, ಗುಡಿಗಳಾಗ ಮಲ್ಗಾಕತ್ತಾರ, ಅಂತ ಪರಿಸ್ಥಿತಿಯಲ್ಲಿ ಇದೀವಿ. ನೀವು ಫಸ್ಟ್ ನಮಗೆ ಮನೆ ಬಿಡುಗಡೆ ಮಾಡಿ ಸ್ವಾಮಿ. ನಿಮಗೆ ಕೇಳ್ ಕೇಳಕ ನಾವು ಸುಮಾರು ವರ್ಷಗಳಾಯ್ತು. ಎರಡ್ ಸಾವಿರ ರೂಪಾಯಿ ಸಂಬಳ ಬಿಟ್ರೆ ನಮ್ಗೆ ಜೀವನ ನಾವ್ ಮಾಡಕ್ ಆಗ್ತಾ ಇಲ್ಲ. ನೀವ್ ಏನಾದ್ರು ನಮಗೆ ಈಗ ಐದ್ ಎಕರೆ ಭೂಮಿ, ಐದ್ ಐದ್ ಸಾವಿರ ರೂಪಾಯಿ ಪೆನ್ಷನ್, ಮನೆ ಕೂಡಲೇ ಬಿಡುಗಡೆ ಮಾಡ್ರಿ ಸ್ವಾಮಿ ಅಂತ ಕೇಳಕ ನಮ್ಮ ಅನಿಸಿಕೆಗಳು ಹೇಳ್ತಾ ಇದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.